ಮಣ್ಣ ಕಣದಲು ಸಾಮರಸ್ಯದ ಘಮವ ಬೆರೆತ ನಾಡು, ಮಣ್ಣಿನ ಗುಣವ ಮರೆತು ದೇಶವಿದು ಮೆರೆಯುತ್ತಿಹುದ ನೋಡು.
ಮಣ್ಣ ಕಣದಲು ಸಾಮರಸ್ಯದ ಘಮವ ಬೆರೆತ ನಾಡು, ಮಣ್ಣಿನ ಗುಣವ ಮರೆತು ದೇಶವಿದು ಮೆರೆಯುತ್ತಿಹುದ ನೋಡು. ಮಣ್ಣಿನಿಂದಾದ ಮಡಿಕೆ ಮಣ್ಣಿಗೆ ಅನ್ಯವಾದುದೆಂದು, ಶಾಂತಿ ಅಳಿಸುವ ದುಷ್ಟ ಹುನ್ನಾರ ಜಗವ ತೊರೆಯುವುದೆಂದು. ಮಣ್ಣ ಕಣದಲು ಸಾಮರಸ್ಯದ ಘಮವ ಬೆರೆತ ನಾಡು, ಮಣ್ಣಿನ ಗುಣವ ಮರೆತು ದೇಶವಿದು ಮೆರೆಯುತ್ತಿಹುದ ನೋಡು.
ಧರ್ಮ ಭೇದಗಳು ಅಳಿದು ದೇಶದಲ್ಲಿ ಬೆಳಗುತ್ತಿರಲಿ ನ್ಯಾಯ, ಜಾತಿಯಲ್ಲಿ ನೀತಿ ಹೂತು ಬಿಡುವುದು ದೇಶಕ್ಕೆ ಅಪಾಯ.
ಧರ್ಮ ಭೇದಗಳು ಅಳಿದು ದೇಶದಲ್ಲಿ ಬೆಳಗುತ್ತಿರಲಿ ನ್ಯಾಯ, ಜಾತಿಯಲ್ಲಿ ನೀತಿ ಹೂತು ಬಿಡುವುದು ದೇಶಕ್ಕೆ ಅಪಾಯ.
ಭಾರತ್ ಕಿಸಿ ಕಾ ನಹೀ ಹೇ,
ಇಂಡಿಯಾ ಸಬ್ಕಾ ವತನ್ ಹೇ. ಭಾರತ್ ಕಿಸಿ ಕಾ ನಹೀ ಹೇ, ಇಂಡಿಯಾ ಸಬ್ಕಾ ವತನ್ ಹೇ. ಭಾರತ್ ಕಿಸಿ ಕಾ ನಹೀ ಹೇ, ಇಂಡಿಯಾ ಸಬ್ಕಾ ವತನ್ ಹೇ. ಮಣ್ಣ ಕಣದಲು ಸಾಮರಸ್ಯದ ಗಮವ ಬೆರೆತ ನಾಡು, ಮಣ್ಣಿನ ಗುಣವ ಮರೆತು ದೇಶವಿದು ಮೆರೆಯುತ್ತಿಹುದ ನೋಡು. ಮಣ್ಣ ಕಣದಲು ಸಾಮರಸ್ಯದ ಘಮವ ಬೆರೆತ ನಾಡು, ಮಣ್ಣಿನ ಗುಣವ ಮರೆತು ದೇಶವಿದು ಮೆರೆಯುತ್ತಿಹುದ ನೋಡು.
ನಮ್ಮ ನೆಲಗಳನ್ನು ಅನ್ಯರಾಳುವ ವಕ್ಫ್ ನೀತಿ ಏಕೆ? ನಮ್ಮ ನಂಬಿಕೆಯ ಬಗ್ಗು ಬಡಿಯುವ ತಿದ್ದುಪಡಿಯು ಬೇಕೇ?
ನಮ್ಮ ನೆಲಗಳನ್ನು ಅನ್ಯರಾಳುವ ವಕ್ಫ್ ನೀತಿ ಏಕೆ? ನಮ್ಮ ನಂಬಿಕೆಯ ಬಗ್ಗು ಬಡಿಯುವ ತಿದ್ದುಪಡಿಯು ಬೇಕೇ?
ಭಾರತ್
ಕಿಸಿ ಕಾ ನಹೀ ಹೇ, ಇಂಡಿಯಾ ಸಬ್ಕಾ ವತನ್ ಹೇ. ಭಾರತ್ ಕಿಸಿ ಕಾ ನಹೀ ಹೇ, ಇಂಡಿಯಾ ಸಬ್ಕಾ ವತನ್ ಹೇ. ಭಾರತ್ ಕಿಸಿ ಕಾ ನಹೀ ಹೇ, ಇಂಡಿಯಾ ಸಬ್ಕಾ ವತನ್ ಹೇ. ಮಣ್ಣ ಕಣದಲು ಸಾಮರಸ್ಯದ ಘಮವ ಬೆರೆತ ನಾಡು, ಮಣ್ಣಿನ ಗುಣವ ಮರೆತು ದೇಶವಿದು ಮೆರೆಯುತ್ತಿರುವುದು ನೋಡು. ಮಣ್ಣ ಕಣದಲು ಸಾಮರಸ್ಯದ ಘಮವ ಬೆರೆತ ನಾಡು, ಮಣ್ಣಿನ ಗುಣವ ಮರೆತು ದೇಶವಿದು ಮೆರೆಯುತ್ತಿಹುದು ನೋಡು.
ಗಾಂಧಿ ಆಜಾದ್ ನೆಟ್ಟ ನೈತಿಕತೆ ನೆಲವ ಕಚ್ಚದಿರಲಿ, ಭ್ರಾಂತಿ ಧರೆಗುರುಳಿ ದಟ್ಟ ಸೌಹಾರ್ದ ಎಲ್ಲೂ ಹುಟ್ಟಿ ಬರಲಿ.
ಗಾಂಧಿ ಆಜಾದ್ ನೆಟ್ಟ ನೈತಿಕತೆ ನೆಲವ ಕಚ್ಚದಿರಲಿ, ಭ್ರಾಂತಿ ದರಗುರುಳಿ ದಟ್ಟ ಸೌಹಾರ್ದ ಎಲ್ಲೂ ಹುಟ್ಟಿ ಬರಲಿ.
ಭಾರತ್
ಕಿಸಿ ಕಾ ನಹೀ ಹೈ, ಇಂಡಿಯಾ ಸಬ್ಕಾ ವತನ್ ಹೈ. ಭಾರತ್ ಕಿಸಿ ಕಾ ನಹೀ ಹೈ, ಇಂಡಿಯಾ ಸಬ್ಕಾ ವತನ್ ಹೈ. ಭಾರತ್ ಕಿಸಿ ಕಾ ನಹೀ ಹೈ, ಇಂಡಿಯಾ ಸಬ್ಕಾ ವತನ್ ಹೈ. ಮಣ್ಣ ಕಣದಲು ಸಾಮರಸ್ಯದ ಘಮವ ಬೆರೆತ ನಾಡು, ಮಣ್ಣಿನ ಗುಣವ ಮರೆತು ದೇಶವಿದು ಮೆರೆಯುತ್ತಿಹುದು ನೋಡು. ಮಣ್ಣ ಕಣದಲು ಸಾಮರಸ್ಯದ ಘಮವೇ ಬೆರೆತ ನಾಡು. ಮಣ್ಣಿನ ಗುಣವ ಮರೆತು ದೇಶವಿದು ಮೆರೆಯುತ್ತಿಹುದ ನೋಡು. ಭಾರತ್ ಕಿಸಿ ಕಾ ನಹೀ ಹೈ, ಇಂಡಿಯಾ ಸಬ್ಕಾ ವತನ್ ಹೈ. ಭಾರತ್ ಕಿಸಿ ಕಾ ನಹೀ ಹೈ, ಇಂಡಿಯಾ ಸಬ್ಕಾ ವತನ್ ಹೈ. ಭಾರತ್ ಕಿಸಿ ಕಾ ನಹೀ ಹೈ, ಇಂಡಿಯಾ ಸಬ್ಕಾ ವತನ್ ಹೈ.